ಅಪಹರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ HD Revanna ಅವರನ್ನ ನಿನ್ನೆ ತಾನೇ ಅರೆಸ್ಟ್ ಮಾಡಲಾಗಿದೆ. SIT ತಂಡ ಅವರನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸುವಂತ ಕೆಲಸ ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ರಾತ್ರಿ ಇಡೀ ಒತ್ತಡದಲ್ಲೇ ಕಾಲ ಕಳೆದಿದ್ದಾರೆ HD Revanna. ಸರಿಯಾಗಿ ನಿದ್ರೆ ಮಾಡದೆ ಚಿಂತೆಯಲ್ಲಿದ್ದರು ಮಾಜಿ ಸಚಿವರು. ಮಗನ ಭವಿಷ್ಯ, ಕುಟುಂಬದ ಮರ್ಯಾದೆ ಬಗ್ಗೆ ಚಿಂತೆ ಮಾಡಿದ್ದಾರಂತೆ ಮಾಜಿ ಸಚಿವರಾಗಿರುವಂತಹ HD Revanna ಅವರು. ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆಯೂ ರೇವಣ್ಣ ಚಿಂತನೆಯನ್ನ ನಡೆಸಿದ್ದಾರೆ. ಮಾಜಿ ಪ್ರಧಾನಿಗಳ ಮನೆಯಲ್ಲಿ, ದೇವೇಗೌಡರ ಮನೆಯಲ್ಲಿ ನಿನ್ನೆ ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಈ ವಿಚಾರಕ್ಕೂ ಕೂಡ ಅವರಿಗೆ ಬೇಸರ ಇದೆ. ಒಂದ್ ಕಡೆಯಲ್ಲಿ ನಿನ್ನೆ 6:30 ಸುಮಾರಿಗೆ ರೇವಣ್ಣ ಅವರು ಸಲ್ಲಿಸಿದಂತ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗತ್ತೆ. ಆ ಬಳಿಕ ರೇವಣ್ಣ ಅವರು ದೇವೇಗೌಡರ ಮನೆಯಲ್ಲಿದ್ದಾರೆ ಎನ್ನುವಂಥ ಖಚಿತ ಮಾಹಿತಿ ಸಿಕ್ಕಂತ SIT ತಂಡ ಸೀದಾ ಅಲ್ಲಿಗೆ ತೆರಳಿ ಅವರನ್ನ ಅರೆಸ್ಟ್ ಮಾಡಿರೋದು. ಹಾಗೇನೆ ನಿನ್ನೆ ವೈದ್ಯಕೀಯ ಪರೀಕ್ಷೆ ಕೂಡ ನಡೆದಿದೆ. ವೈದ್ಯಕೀಯ ಪರೀಕ್ಷೆ ಆದ ಬಳಿಕ ರೇವಣ್ಣ ಅವರನ್ನ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ರಾತ್ರಿ ಒತ್ತಡದಲ್ಲೇ ಅವರು ಕಾಲ ಕಳೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸರಿಯಾಗಿ ನಿದ್ರೆ ಮಾಡಲಿಲ್ಲ, ಚಿಂತೆಯನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಮಗ ಪ್ರಜ್ವಲ್ ಭವಿಷ್ಯ ಏನಾಗುತ್ತೆ ಎನ್ನುವಂಥದ್ದಾಗಿ, ಚಿಕ್ಕ ವಯಸ್ಸಿನಲ್ಲೇ ಸಂಸದರಾಗಿದ್ರು, ಆದರೆ ಈ ರೀತಿಯಾದಂಥ ಪ್ರಕರಣ ಬೆಳಕಿಗೆ ಬಂದಿದೆ, ಏನಾಗಬಹುದು ಮುಂದೆ? ಇನ್ನೊಂದು ಕಡೆಯಲ್ಲಿ ಪ್ರತಿಷ್ಠಿತ ಕುಟುಂಬದವರು, ತಂದೆ ಮಾಜಿ ಪ್ರಧಾನಿಗಳು, ಕುಟುಂಬದವರೆಲ್ಲ ಕೂಡ ರಾಜಕೀಯದಲ್ಲಿದ್ದಾರೆ. ಹೀಗಾಗಿ ಕುಟುಂಬದ ಮರ್ಯಾದೆ ವಿಚಾರವೂ ಕೂಡ ಇದ್ರ ಬಗ್ಗೆಯೂ ಕೂಡ ಅವರು ಚಿಂತೆಯನ್ನ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಅಷ್ಟೇ ಅಲ್ಲದೆ ಕಾನೂನು ಕ್ರಮ ಆಗಬೇಕು, ಮುಂದೆ ಕಾನೂನು ಪ್ರಕ್ರಿಯೆಗಳು ಯಾವ ರೀತಿ ನಡಿಬೇಕು, ಇದ್ರ ಬಗ್ಗೆಯೂ ಕೂಡ ರೇವಣ್ಣ ಚಿಂತನೆಯನ್ನು ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. CID ಕಚೇರಿಗೆ ಬಂದಾಗಿನಿಂದ ರೇವಣ್ಣ ಮುಖದಲ್ಲಿ ಆತಂಕ ಮನೆ ಮಾಡಿದೆ. ನೀವು ಕೂಡ ಗಮನಿಸ್ತಾ ಇರ್ಬೋದು. ಇದೇ ಮೊದಲು ಪೊಲೀಸರಿಂದ ರೇವಣ್ಣ ಅವರು ಅರೆಸ್ಟ್ ಆಗಿರೋದು. ಎಷ್ಟು ದಿನ ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ರು, ಈಗ ಒಂದು ರೀತಿ ಮುಜುಗರಕ್ಕೆ ಅವರು ಒಳಗಾಗಿದ್ದಾರೆ. ಗಮನಿಸ್ತಾ ಇರ್ಬೋದು SIT ಅಧಿಕಾರಿಗಳು ಹೇಗೆ ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಪ್ರತಿಷ್ಠಿತ ಕುಟುಂಬದ ವ್ಯಕ್ತಿಯ ಐಷಾರಾಮಿ ಜೀವನ, ಹಾಗೇನೆ ತಂದೆ ಮಾಜಿ ಪ್ರಧಾನಿಗಳು, ನಾನಾಗ್ಲೇ ಹೇಳ್ತಾ ಇದ್ದೆ ಕುಟುಂಬದವರೆಲ್ಲರೂ ಕೂಡ ರಾಜಕೀಯದಲ್ಲಿದ್ದಾರೆ. ಇಂಥ ಒಂದು ಪ್ರತಿಷ್ಠಿತ ಕುಟುಂಬದ ಮರ್ಯಾದೆ ಏನಾಗಬೇಕು ಎನ್ನುವಂಥ ಚಿಂತೆ ಆಬ್ವಿಯಸ್ಲಿ ರೇವಣ್ಣ ಅವರಿಗೆ ಬಂದೇ ಇರುತ್ತೆ. ಹಾಗೇನೆ ಮಗ ಪ್ರಜ್ವಲ್, ಸಂಸದ prajwal revanna ಅವರ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ ಇದು ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಒಂದು ರೀತಿ ಮುಜುಗರಕ್ಕೆ ಒಳಗಾಗಿದ್ರು. ಇಡೀ ಕುಟುಂಬದ ಮರ್ಯಾದೆ ಹೋದಂತಾಯ್ತು. ಎಷ್ಟು ದಿವಸ ಕಾಪಾಡ್ಕೊಂಡು ಬಂದಿದ್ದಂಥ ಮರ್ಯಾದೆ ಈ ರೀತಿ ಹೋಯ್ತಲ್ಲ ಎನ್ನುವಂಥ ಚಿಂತೆ ಸರ್ವೇ ಸಾಮಾನ್ಯವಾಗಿ ಇದೆ. ಮಗನ ಬಗ್ಗೆ ಹೆಚ್ಚಿನ ಚಿಂತೆಯಲ್ಲಿದ್ದಾರೆ ಮಾಜಿ ಸಚಿವರು. ಗಮನಿಸ್ತಾ ಇರ್ಬೋದು ನೀವು ಕೂಡ. ಸದ್ಯ ನಿನ್ನೆ ಆದಂಥ ಪ್ರೊಸೀಜರ್ಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಒಟ್ಟಿನಲ್ಲಿ ರೇವಣ್ಣ ಅವರಿಗೆ ನಿರೀಕ್ಷಣಾ ಜಾಮೀನು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಅವರು ಸಲ್ಲಿಸಿದಂಥ ನಿರೀಕ್ಷಣಾ ಜಾಮೀನಿನ ಅರ್ಜಿ ತಿರಸ್ಕಾರ ಆಯಿತು 6:30ರ ಸುಮಾರಿಗೆ. ಇದರ ಬೆನ್ನಲ್ಲೇ 10 ಮಂದಿ SIT ಅಧಿಕಾರಿಗಳು ಮಾಜಿ ಪ್ರಧಾನಿ ದೇವೇಗೌಡರ ಮನೆಗೆ ಬರ್ತಾರೆ. ಬೆಂಗಳೂರಿನ ಪದ್ಮನಾಭನಗರದಲ್ಲಿ ಅವರ ಮನೆ ಇರೋದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಒಂದು ಕಡೆಯಲ್ಲಿ ಮಗನ ಭವಿಷ್ಯ, ಕುಟುಂಬದ ಮರ್ಯಾದೆ, ಇದರ ಎಲ್ಲದರ ಬಗ್ಗೆಯೂ ಚಿಂತನೆಯನ್ನ ನಡೆಸಿದ್ದಾರೆ ಮಾಜಿ ಸಚಿವರಾಗಿರುವಂಥ HD Revanna ಅವರು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಿನ್ನೆ ಆಗಿರುವಂಥ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ವಿಶ್ವನಾಥ್.
ಸಂಪತ್, ಸದ್ಯಕ್ಕೆ SIT ಅಧಿಕಾರಿಗಳು ನಿನ್ನೆ ಮಾಜಿ ಪ್ರಧಾನಿಗಳ ಮನೆಯಲ್ಲಿ HD Revanna ಅವರನ್ನ ಬಂಧನ ಮಾಡಿರುವಂತದ್ದು, ಅಧಿಕೃತವಾಗಿ ಅವರು ಅರೆಸ್ಟ್ ಅನ್ನು ಕೂಡ ತೋರಿಸಿರುವಂತದ್ದು. ಏನು ಕಿಡ್ನಾಪ್ ಪ್ರಕರಣದಲ್ಲಿ ಈಗಾಗಲೇ ಮಾಜಿ ಪ್ರಧಾನಿಗಳೊಬ್ಬರ ಮಗ, ಅದರಲ್ಲೂ ಕೂಡ ಮಾಜಿ ಸಚಿವರು ಮತ್ತು ಹಾಲಿ ಶಾಸಕರು ಕೂಡ ಹೌದು, ರೇವಣ್ಣ ಅವರ ಬಂಧನವಾಗಿರುವಂತದ್ದು. ಇದು ರಾಷ್ಟ್ರ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದ ಸಂಚಲನವನ್ನು ಕೂಡ ಉಂಟು ಮಾಡಿರುವಂತದ್ದು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಅವರು ಕೂಡ ನಿರೀಕ್ಷಣಾ ಜಾಮೀನನ್ನು ಪಡೆಯೋದಕ್ಕೆ ಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಕೋರ್ಟ್ ಈ ಒಂದು ಜಾಮೀನನ್ನು ನೀಡೋದಕ್ಕೆ ಹಿಂದೇಟು ಕೂಡ ಹಾಕಿದ್ರು. ಹೀಗಾಗಿ SIT ಅಧಿಕಾರಿಗಳು ನಿನ್ನೆ ಸಂಜೆ 7:30 ಸುಮಾರಿಗೆ HD ದೇವೇಗೌಡರ ಪದ್ಮನಾಭನಗರದ ನಿವಾಸದಲ್ಲಿ ರೇವಣ್ಣ ಅವರನ್ನ ಬಂಧನ ಮಾಡಿ ಕರೆತಂದಿರುವಂತದ್ದು. ಈಗ CID ಕಚೇರಿಯಲ್ಲಿರುವಂತಹ SIT ಕಚೇರಿ ಇದೆ, ಆ ಒಂದು ಕಚೇರಿಯಲ್ಲಿ ರಾತ್ರಿಯನ್ನ ಕಳೆದಿರುವಂತದ್ದು. ಪ್ರಮುಖವಾಗಿ ರಾತ್ರಿ ಕಂಪ್ಲೀಟ್ ಆಗಿ ರೇವಣ್ಣ ಅವರು ಒತ್ತಡದಲ್ಲೇ ಕಾಲ ಕಳೆದಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಸರಿಯಾಗಿ ನಿದ್ರೆ ಕೂಡ ಮಾಡಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಇನ್ನು ಮಗನ ಭವಿಷ್ಯ ಮತ್ತು ಕುಟುಂಬದ ಮರ್ಯಾದೆ ಮತ್ತು ತನ್ನ ಬಂಧನದ ಬಗ್ಗೆನೂ ಕೂಡ ಚಿಂತೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಾಜಿ ಪ್ರಧಾನಿಗಳ ಮನೆಯಲ್ಲಿಯೇ ಬಂಧನವಾಗಿದ್ದಕ್ಕೆ ತುಂಬಾ ಬೇಸರಗೊಂಡಿದ್ದಾರೆ. ಇದು ಕೂಡ ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗ್ತಾ ಇರುವಂತದ್ದು. ಇನ್ನು ಮುಂದಿನ ಕಾನೂನು ಪ್ರಕ್ರಿಯೆಗಳೇನಿದೆ ಅದರ ಬಗ್ಗೆನೂ ಕೂಡ ಈಗ ರೇವಣ್ಣ ಅವರು ಚಿಂತೆಯಲ್ಲಿರುವಂತದ್ದು. ಈ ರೀತಿಯಾಗಿ ಆಗುತ್ತೆ ಅಂತ ಊಹೆ ಸಹ ರೇವಣ್ಣ ಕುಟುಂಬ ಮಾಡಿರ್ಲಿಲ್ಲ. ಯಾಕಂತಂದ್ರೆ ಪ್ರಭಾವಿಗಳು, ಸಾಕಷ್ಟು ಹಣವಂತರು ಮತ್ತು ರಾಜಕೀಯವಾಗೂ ಕೂಡ ಸಾಕಷ್ಟು ಬೆಳೆದಂತವರು, ಇಡೀ ಸೌತ್ ಇಂಡಿಯಾದಲ್ಲಿ ಪ್ರಧಾನಿಯಾದವರ ಪೈಕಿ ಮಧ್ಯಗರಾಗಿ ಇರುವಂತವರು ಮಾಜಿ ಪ್ರಧಾನಿ HD ದೇವೇಗೌಡರು. ಅವರ ಕುಟುಂಬಕ್ಕೆ ಈ ರೀತಿಯಾದಂತಹ ಬಂಧನದ ಭೀತಿ ಆದಾಗಿರುತ್ತೆ ಅಂದ್ರೆ ನಿಜವಾಗ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಕಾರಣವಾಗಿತ್ತು. ಈಗ ಸದ್ಯಕ್ಕೆ ರೇವಣ್ಣ ಅವರು ಕೂಡ ಪಕ್ಷದ ಬಗ್ಗೆ ಚಿಂತೆ ಮಾಡೋದಾಗಿರ್ಬೋದು, ಕುಟುಂಬದ ಬಗ್ಗೆ ಚಿಂತೆ ಮಾಡೋದಾಗಿರ್ಬೋದು. ಇನ್ನು ಅತ್ಯಾಚಾರ ಪ್ರಕರಣ ಅಂದ್ರೆ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಏನು ಈಗಾಗಲೇ FIR ಕೂಡ ಆಗಿರುವಂತದ್ದು prajwal revanna ವಿರುದ್ಧವಾಗಿ, ಅವರು ಕೂಡ ವಿದೇಶದಲ್ಲಿದ್ದಾರೆ. ಅವರನ್ನು ಕೂಡ SIT ಅಧಿಕಾರಿಗಳು ಈಗ ಬಂಧನ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಕೆಲವೊಂದು ಪ್ರಕ್ರಿಯೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು CID ಕಚೇರಿಗೆ ಬಂದಾಗಿನಿಂದಲೂ ಕೂಡ ರೇವಣ್ಣ ಮುಖದಲ್ಲಿ ದೊಡ್ಡ ಮಟ್ಟದ ಆತಂಕ ಕೂಡ ನಿನ್ನೆಯಿಂದಲೂ ನಾವು ಗಮನಿಸ್ತಾ ಇದ್ವಿ. ಇದೇ ಮೊದಲ ಬಾರಿಗೆ ಪೊಲೀಸರಿಂದ HDD ಕುಟುಂಬದ ಒಬ್ಬ ವ್ಯಕ್ತಿ ಅರೆಸ್ಟ್ ಆಗಿರುವಂತದ್ದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಇಷ್ಟು ದಿನ ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಂತಹ ರೇವಣ್ಣಗೆ ಇದು ಒಂದು ರೀತಿ ಮುಜುಗರವನ್ನು ಕೂಡ ತಂದಿರುವಂತದ್ದು. ಇನ್ನು HD ಕುಟುಂಬಕ್ಕೂ ಕೂಡ ಸಾಕಷ್ಟು ಮುಜುಗರ ಕೂಡ ತಂದಿರುವಂತದ್ದು. ಇನ್ನು ಮಗನ ಬಗ್ಗೆ ಹೆಚ್ಚಿನ ಚಿಂತೆಯಲ್ಲಿದ್ದಾರೆ ಮಾಜಿ ಸಚಿವರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಅನೇಕ ದಿನಗಳಿಂದಲೂ ಕೂಡ ರಾಜಕೀಯ ಪ್ರಸರ ಮತ್ತು SIT ತಂಡ ಇವರನ್ನ ಲಾಕ್ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನು ರೇವಣ್ಣ ಆಪ್ತರ ಮನೆಯಲ್ಲಿಯೇ ಈ ಸಂತ್ರಸ್ತ ಮಹಿಳೆ ಪತ್ತೆ ಆಗಿದೆ. ಈ ಕೇಸ್ ಇನ್ನಷ್ಟು ಸ್ಟ್ರಾಂಗ್ ಆಗಿರುವಂತದ್ದು. ಇನ್ನು SIT ಕೈಯ SIT ಜೊತೆಗೆ SIT ವಶದಲ್ಲಿಯೇ ಈ ಸಂತ್ರಸ್ತ ಮಹಿಳೆ ಇರುವಂತದ್ದು. ಮತ್ತೊಂದು ಕಡೆ ರೇವಣ್ಣ ಅವರನ್ನು ಕೂಡ ರಾತ್ರಿ ಪೂರ್ತಿ ಇಂಟ್ಯಾಕ್ಟ್ ಮಾಡುವಂತದ್ದು, ಕೆಲವೊಂದು ಪ್ರಶ್ನೆಗಳನ್ನು ಕೇಳುವಂತಹ ಕೆಲಸ ಕೂಡ ಆಗಿದೆ. ರೇವಣ್ಣ ಅವರು ಕೂಡ ಇದಕ್ಕೆಲ್ಲ ಸರಿಯಾಗಿ ಉತ್ತರ ನೀಡಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಸದ್ಯಕ್ಕೆ SIT ಅಧಿಕಾರಿಗಳು ಕೂಡ ಒಂದು ಕಡೆ prajwal revanna ಬಂಧನಕ್ಕೆ ಬಲೆಯನ್ನು ಬೀಸಿದ್ದಾರೆ, ಮತ್ತೊಂದು ಕಡೆ ರೇವಣ್ಣ ಕೂಡ ಬಂಧನ ಆಗಿದೆ. ಇವತ್ತು ಕೋರ್ಟ್ ಮುಂದೆ ಹಾಜರುಪಡಿಸುವಂತಹ ಪ್ರಕ್ರಿಯೆಗಳನ್ನು ಕೂಡ ಮಾಡಬೇಕಾಗಿದೆ. ಯಾಕಂತಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಂಧನ ಮಾಡಿದಂತಹ 24 ಗಂಟೆಯ ಒಳಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕಾದಂತ ಒಂದು ರೂಲ್ಸ್ ಕೂಡ ಇರುವಂತದ್ದು. ಹೀಗಾಗಿ ಇವತ್ತು ಮಧ್ಯಾಹ್ನದ ವೇಳೆಗೆ ರೇವಣ್ಣ ಅವರನ್ನ ಜಡ್ಜ್ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲೇ ಹಾಜರುಪಡಿಸುವಂತದ್ದು ಮತ್ತು ಕಸ್ಟಡಿಗೆ ಕೇಳುವಂತಹ ಪ್ರಕ್ರಿಯೆ ಕೂಡ ಆಗುತ್ತೆ. ಕಸ್ಟಡಿಗೆ ಏನಾದ್ರೂ ನಿರಾಕರಣೆ ಮಾಡಿದ್ರು ಜಡ್ಜ್ ಅವರ ವಿವೇಚನೆಗೆ ಬಿಟ್ಟಿದ್ದದ್ದು. ಇವತ್ತು ಏನಾದ್ರೂ ನಿರಾಕರಣೆ ಮಾಡಿ ನಾಳೆ ನೀವು ಓಪನ್ ಕೋರ್ಟ್ ನಲ್ಲಿ ಬಂದು ನೀವು ಕೇಳಿ ಕಸ್ಟಡಿಗೆ ಅನ್ನೋ ಒಂದು ನಿಟ್ಟಿನಲ್ಲಿ ಏನಾದ್ರೂ ಹೇಳಿದ್ರೆ, ಇವತ್ತು ಒಂದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇವತ್ತು ರಾತ್ರಿಯನ್ನ ಕಳಿಬೇಕಾಗತ್ತೆ ರೇವಣ್ಣ ಅವರು. ಹೀಗಾಗಿ ಸಾಕಷ್ಟು ಚಿಂತೆಗೂ ಕೂಡ ಒಳಗಾಗಿದ್ದಾರೆ ಮತ್ತು ಪಕ್ಷಕ್ಕೂ ಕೂಡ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗಿರುವಂತದ್ದು. ಅದೇ ರೀತಿ ಕುಟುಂಬದ ಒಂದು ಮರ್ಯಾದೆ ಏನಿತ್ತು ಅದನ್ನು ಕೂಡ prajwal revanna ಹಾಳು ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಅಸಮಾಧಾನಗಳು ಕುಟುಂಬದಲ್ಲೇ ಇರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಇದನ್ನೆಲ್ಲಾನು ಕೂಡ ಚಿಂತೆ ಮಾಡಿ ರೇವಣ್ಣ ಅವರು ಕೂಡ ತುಂಬಾ ಬೇಸರಗೊಂಡಿದ್ರು ಮತ್ತು ರಾತ್ರಿನೂ ಕೂಡ ಅವರು ಸರಿಯಾಗಿ ನಿದ್ದೆ ಮಾಡಿಲ್ಲ ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಈಗ ಮುಂದಿನ ಕಾನೂನಾತ್ಮಕ ಪ್ರಕ್ರಿಯೆಗಳೇನಿದೆ ಅವೆಲ್ಲವನ್ನೂ ಕೂಡ SIT ಅಧಿಕಾರಿಗಳು ಮುಂದುವರಿಸ್ತಾ ಇರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.